ಗುಡಿ ಕೈಗಾರಿಕಾ ಸಹಕಾರ ಸಂಘ ನಿಯಮಿತ ಪುತ್ತೂರು ಜಿಲ್ಲಾ ಮಟ್ಟದ ಗಾಂಧಿ ಶಿಲ್ಪ ಬಜಾರ್ 2025 ಕರಕುಶಲ ಅಭಿವೃದ್ಧಿ ಆಯುಕ್ತರ ಕಚೇರಿ, ಜವಳಿ ಸಚಿವಾಲಯ, ಭಾರತ ಸರ್ಕಾರ ಪ್ರಾಯೋಜಕತ್ವದಲ್ಲಿ ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರ ಸಂಘ ನಿಯಮಿತ ಪುತ್ತೂರು ನೇತೃತ್ವದಲ್ಲಿ 24/12/25ರಿಂದ 30/12/25ರವರೆಗೆ ಬೆಳಿಗ್ಗೆ 10 ಗಂಟೆಯಿಂದ 8 ಗಂಟೆ ರಾತ್ರಿಯವರೆಗೆ ನಡೆಯತಕ್ಕಂಥ ಈ ಒಂದು ಪ್ರದರ್ಶನದ ಉದ್ಘಾಟನೆಯನ್ನು ಈಗ ತಾನೇ ನಾವು ಮಾಡಿದ್ದೇವೆ. ಬಹಳ ಒಂದು ಅಪರೂಪದ ಒಂದು ಯೋಜನೆ ಮತ್ತು ಒಂದು ಕಾರ್ಯಕ್ರಮ. ಯಾಕೆಂತ ಹೇಳಿದರೆ, ಕುಂಬಾರರ ಗುಡಿ ಕೈಗಾರಿಕೆ ಅಂತ ಹೇಳಿದ ಕೂಡಲೇ ಒಂದು ಹಿಂದೆ ನಾವೆಲ್ಲ ನಮ್ಮ ಹಿರಿಯರು ಪ್ರತಿ ಒಂದಕ್ಕೂ ಅನ್ನ ಬೇಯಿಸಲಿಕ್ಕಿರ್ಬೋದು, ಪದಾರ್ಥ ಮಾಡಲಿಕ್ಕೆ ಇರ್ಬೋದು, ನೀರು ತುಂಬಿಸಿಡ್ಲಿಕ್ಕೆ ಇರ್ಬೋದು, ಊಟ ಮಾಡಲಿಕ್ಕೆ ಇರ್ಬೋದು, ಪ್ರತಿಯೊಂದು ಮಣ್ಣಿನ ಕುಂಬಾರರು ಮಾಡಿದಂಥ ಮಣ್ಣಿನ ಪಾತ್ರೆಗಳಲ್ಲಿ ನಾವು ಉಪಯೋಗಿಸ್ತಾ ಇದ್ದೆವು. ಇದು ಯಾವುದೇ ಆಹಾರ ಬೇಯಿಸಿ ಅಥವಾ ಯಾವುದೇ ನೀರನ್ನು, ಈಗೇನಿಲ್ಲಿ ಒಂದು ನೀರಿನ ಕೂಜೆಯನ್ನು ಇಟ್ಟಿದ್ದಾರೆ, ಅದರಲ್ಲಿ ಹಾಕಿಟ್ಟರೆ ಫ್ರಿಜ್ಜಲ್ಲಿಟ್ಟಂಥ ಕೋಲ್ಡ್ಗಿಂತಲೂ ಜಾಸ್ತಿ ಅದು ಒಳ್ಳೆಯದು, ನ್ಯಾಚುರಲ್. ಹಾಗೇನೇ ಅದರಲ್ಲಿ ತಯಾರು ಮಾಡಿದಂಥ ಆಹಾರಗಳು ಮಣ್ಣಿನ ಪಾತ್ರೆಯಲ್ಲಿ ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಹಾನಿಕರ ಅಲ್ಲ. ಇದು ನಶಿಸಿ ಹೋಗುವಂಥ ಈ ಸಂದರ್ಭದಲ್ಲಿ ಕುಂಬಾರರ ಗುಡಿ ಕೈಗಾರಿಕಾ ಪುತ್ತೂರು ಘಟಕ ಇದನ್ನು ಬಹುಶಃ ಬೇರೆ ಬೇರೆ ರೀತಿಯಲ್ಲಿ ತಯಾರಿಸಿ ಮಾರುಕಟ್ಟೆಯಲ್ಲಿ ಮತ್ತು ಬೇರೆ ನೇರವಾಗಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ಜೀವಂತವಾಗಿ ಉಳಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಅದೇ ರೀತಿಯಲ್ಲಿ ಇವತ್ತು ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರು ಗಾಂಧಿ ಶಿಲ್ಪ ಬಜಾರ್ ಅಂತ ಹೇಳಿಕೊಂಡು ಇಂಥವರಿಗೆಲ್ಲ ಗುಡಿ ಕೈಗಾರಿಕೆಗಳನ್ನು ಮಾಡುವಂಥ ಪ್ರತಿಯೊಬ್ಬರಿಗೆ ಇವತ್ತು ಈ ದೇಶದ ಹಲವಾರು ರಾಜ್ಯಗಳಿಂದ ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಮಧ್ಯಪ್ರದೇಶದಿಂದ ಬಂದಿದ್ದಾರೆ, ಕಾಶ್ಮೀರದಿಂದ ಬಂದಿದ್ದಾರೆ, ತಮಿಳುನಾಡಿನಿಂದ ಬಂದಿದ್ದಾರೆ, ಆಂಧ್ರ ಪ್ರದೇಶದಿಂದ ಬಂದಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿಂದ, ದೇಶದ ಮೂಲೆ ಮೂಲೆಗಳಿಂದ ಅವರು ಮಾಡುವಂತಹ ಕಸಬುಗಳು, ಕುಲ ಕಸಬುಗಳು ಮತ್ತು ಅವರೇ ಸ್ವಂತ ತಯಾರು ಮಾಡುವಂಥ ವಸ್ತುಗಳನ್ನು ಅಥವಾ ಸಾಮಗ್ರಿಗಳನ್ನು ಇಲ್ಲಿ ಪ್ರದರ್ಶನ ಮತ್ತು ಮಾರಾಟವನ್ನು ಇಟ್ಟಿದ್ದಾರೆ. ಈಗಾಗಲೇ ಕಾಂಜೀವರಂ ಸಾರಿ ಇರ್ಬೋದು ತಮಿಳುನಾಡಿದ್ದು, ಹಾಗೆಯೇ ಬೇರೆ ಬೇರೆ ಕೈಮಗ್ಗದ ಬಟ್ಟೆಗಳಿರ್ಬೋದು. ಇದು ಕೈಗೆಟಕುವ ದರದಲ್ಲಿ ಸಾರ್ವಜನಿಕರಿಗೆ ಇದು ಪ್ರದರ್ಶನಕ್ಕೆ ಮತ್ತು ಅವರಿಗೆ ಅದನ್ನು ಕೊಂಡುಕೊಳ್ಳಿಕ್ಕೆ ಕೈಗೆಟುಕುವ ದರದಲ್ಲಿ ಇದು ಸಿಗ್ತದೆ. ಹಾಗಾಗಿ ನಾನು ಮಂಗಳೂರು ಈ ಭಾಗದ, ಉಡುಪಿ ಮಂಗಳೂರು ಈ ಭಾಗದ ಜನರಲ್ಲಿ, ಸಾರ್ವಜನಿಕರಲ್ಲಿ ಒಂದು ಈ ಮೂಲಕ ವಿಜ್ಞಾಪನೆ ಮಾಡೋದು, 7 ದಿನಗಳ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬರಬೇಕು. ನಿಮಗೆ ಬೇಕಾದಂಥ ವಸ್ತುಗಳು ಬಹುಶಃ ಒಂದೊಂದು ಕಾಂಜೀವರಂ ಸಾರಿ, ಕೈಮಗ್ಗದ ಸಾರಿ ಎಲ್ಲ ನಿಮಗೆ ಅಂಗಡಿಯಲ್ಲಿ 5,000, 6,000, 7,000 ಇದ್ದರೆ ಇಲ್ಲಿ 1,000, 1,500ಕ್ಕೆ ಅದು ನಿಮಗೆ ಸಿಗ್ತದೆ. ಮತ್ತು ಅದು ನೇರವಾಗಿ ಎಲ್ಲಿ ತಯಾರಾಗ್ತದೆ ಅಲ್ಲಿಂದಲೇ ನಿಮಗೆ ಕೊಡುವುದರಿಂದ ಇದು ಬಹಳ ಕಮ್ಮಿ ದರಕ್ಕೆ ಸಿಗ್ತದೆ. ಮಣ್ಣಿನ ಪಾತ್ರೆಗಳಿರ್ಬೋದು, ಬೇರೆ ಬೇರೆ ಥರದ ಬೇರೆ ಬೇರೆ ರಾಜ್ಯಗಳ ವಸ್ತುಗಳನ್ನು ಇಲ್ಲಿ ನಿಮಗೆ ಬೇಕಾದದನ್ನು ಮೊದಲು ನೀವೆಲ್ಲ ಬೇರೆ ಬೇರೆ ಕಡೆಗಳಲ್ಲಿ ಫೋಟೋದಲ್ಲಿ ಅದರಲ್ಲಿ ನೋಡ್ಬೋದು. ಇಲ್ಲಿ ನಿಮಗೆ ನೇರವಾಗಿ ನೋಡಿ ಅದನ್ನು ಖರೀದಿಸಲಿಕ್ಕೆ ಅವಕಾಶ ಇದೆ.
Office of Development Commissioner Handicrafts ಅನ್ನೋದು ಮಿನಿಸ್ಟ್ರಿ ಆಫ್ ಟೆಕ್ಸ್ಟೈಲದ ಒಂದೊಂದು sub unit. Development Commissioner Handicrafts ತುಂಬ ಕೆಲಸ ಮಾಡ್ತಾ ಇದೆ ಈ ವರ್ಷದಿಂದ. ನನ್ನ ಮೇಲಿರುವ ಭಾರ 9 ಡಿಸ್ಟಿಕ್ನ ಬೆಳೆಸೋದು, ಪ್ರಮೋಷನ್ ಮಾಡೋದು, ಆರ್ಟಿಸನ್ನ ಕ್ಲಸ್ಟರ್ನ ಕ್ರಿಯೇಟ್ ಮಾಡೋದು, ಅದಕ್ಕೆ ಸಹಾಯ ಮಾಡಿದಂಥ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಆಫೀಸರ್ಸ್ ಮತ್ತು ಎಲ್ಲ ಪೊಲಿಟಿಷಿಯನ್ಸಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ನಾನು ಹೇಳ್ತೀನಿ. ಇವತ್ತು ಗಾಂಧಿ ಶಿಲ್ಪ ಬಜಾರ್ ಅಂತ ಸ್ಯಾಂಕ್ಷನ್ ಆಗಿದೆ. ಈ ಗಾಂಧಿ ಶಿಲ್ಪ ಬಜಾರ್ 40 ಸ್ಟಾಲ್ ಹೊಂದಿದೆ, 38 ಜನರಲ್, 12 ST. ಎಲ್ಲರಿಗೂ ನಾನು ಕೇಳೋದೇನೆಂದರೆ, ಆರ್ಟಿಸನ್ಸ್ ಆಗಿ ತಮ್ಮ ಲೋಕಲ್ ಫಾರ್ ವೋಕಲಿಗೆ ಹೊಡೆದಾಡ್ತಾ ಇದ್ದಾರೆ. ಒಂದು ಸ್ಟೇಟ್ ಗೌರ್ಮೆಂಟ್ ಆಗಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ನಮ್ಮ ಆರ್ಟಿಸನ್ನ ಬೆಳೆಸಬೇಕು, ಉಳಿಸಬೇಕು ಅಂತ ತುಂಬ ಕಷ್ಟಪಡ್ತಾ ಇದೆ. ಎಲ್ಲರಿಗೂ ನಾನು ಒಂದೇ ಕೇಳೋದು ಅಂದರೆ, ಮಂಗಳೂರಿಗೆ ಜನತೆಗೆ ಬಂದು ಪ್ಲೀಸ್ ಲೋಕಲ್ ಫಾರ್ ವೋಕಲಿಗೆ ಸಪೋರ್ಟ್ ಮಾಡಿ, ಖರೀದಿ ಮಾಡಿ. ಇವನ್ ಲೈವ್ ಡೆಮಾನ್ಸ್ಟ್ರೇಷನ್ ಇರುತ್ತೆ, ನೀವು ಫ್ರೀಯಾಗಿ ಬಂದು ಕಲಿಬೋದು, ಅವ್ರ ಕಡೆ ವಿದ್ಯೆಯನ್ನ ಕಲಿತು ಮುಂದೆ ಹೋಗ್ಬೋದು ಅಂತ ನಾನು ಅದೇ ರಿಕ್ವೆಸ್ಟ್ ಮಾಡ್ಕೊತಾ ಇರೋದು.
ಇದನ್ನು ನೋಡಿದಾಗ ಕುಂಬಾರರ ಗುಡಿಕೈಯಲ್ಲಿ ಕೈ ನಾನು ಕೇಳಿದ್ದೆ ಅವರ ವಿಷಯದಲ್ಲೆಲ್ಲ ಬಹಳ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಆದರೆ ಇವತ್ತಿನ ಇವರ ವರದಿ ನೋಡಿದಾಗ ನನಗೆ ಆಶ್ಚರ್ಯ ಆಯಿತು. ಎಲ್ಲ ಹೀಗೆ ಇದ್ದರೆ, ಇಷ್ಟು ಕಷ್ಟಪಟ್ಟು ಇವರು ಕೆಲಸ ಮಾಡ್ತಾ ಇದ್ದರೆ, ನಾವು ನಿಮ್ಮೊಂದಿಗಿದ್ದೇವೆ ಅಂತ ಹೇಳುವುದೇ ನಮಗೆ ದೊಡ್ಡ ಸೌಭಾಗ್ಯ. ನೀವು ಒಳ್ಳೆಯ ಕೆಲಸ ಮಾಡಿದ್ದೀರಿ, ಬಂದವರಿಗೆ ಒಳ್ಳೆಯ ಆತಿಥ್ಯ ನೀಡಬೇಕು. ಸ್ವಲ್ಪ ಅತ್ಲಾಗಿತ್ಲಾಗಿ ಹೆಚ್ಚಿನ ಮಟ್ಟಿಗೆ ನಾವು ಪ್ರಯತ್ನ ಮಾಡ್ತೇವೆ, ಆದರೆ ನಿಮ್ಮ ಅನುಭವಕ್ಕೆ ಸರಿಯಾಗಿ ಅದು ಆಗುತ್ತಾ ಇಲ್ಲ ಗೊತ್ತಿಲ್ಲ. ಒಂದೇ ಒಂದು ಆಸೆ ಅಂದರೆ, ಏನು ತಂದಿದ್ದಾರೆ ಇಲ್ಲಿ ಮಾರಾಟ ಮಾಡಲಿಕ್ಕೆ, ಅದನ್ನು ಖಾಲಿ ಮಾಡಬೇಕು, ಜೇಬನ್ನು ತುಂಬಿಸಿಕೊಂಡು ಹೋಗಬೇಕು. ಅವರು ಮಂಗಳೂರನ್ನು ಕೆಟ್ಟ ನೆನಪನ್ನು ಇಟ್ಕೊಳ್ಬಾರ್ದು. ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮ್ಮನ್ನು ಸ್ವಾಗತಿಸುವಲ್ಲಿ ಅಥವಾ ಇಲ್ಲಿಯ ಈ ವ್ಯವಸ್ಥೆಯಲ್ಲಿ ನಾವು ಇಂತಹ ವ್ಯವಸ್ಥೆಯನ್ನು ಬಹಳಷ್ಟು ಸರ್ತಿ ಮಾಡಿದ್ದೇವೆ. ಆದರೂ ಈಗ ಇದು ಹೇಗಿರ್ತದೆ ಅಂತ ನಮ್ಗೆ ಗೊತ್ತಿರೋದಿಲ್ಲ. ದಯವಿಟ್ಟು ನಮ್ಮನ್ನು ಕ್ಷಮಿಸಬೇಕು, ನೀವು ಬರ್ತಾ ಇರಬೇಕು. ಬಂದ ಎಲ್ಲ ಅತಿಥಿಗಳು ನಮ್ಮನ್ನು ಆಗಾಗ ನೆನಪಿಸ್ಕೊಳ್ತಿರಲಿ. ಮಂಗಳೂರಿಗೆ ಹೋಗಿದ್ದು ಅದು ಮಧುರ ನೆನಪಾಗಬೇಕು ಅಂತೇಳಿ ಆಶಿಸ್ತಾ ಇದ್ದೇನೆ. ನಮ್ಮ ಆಡಳಿತ ಇದಕ್ಕೋಸ್ಕರ ಬಹಳಷ್ಟು ಕಷ್ಟಪಡ್ತಾ ಇದೆ. ಏನಾದರೂ ಇಂಥದನ್ನು ಮಾಡಿ ಅದನ್ನು ಜನಪ್ರಿಯಗೊಳಿಸಬೇಕು ಅಂತ ನಮ್ಮ ಪ್ರಯತ್ನಕ್ಕೆ ನಿರೀಕ್ಷಿತ ಫಲ ಸಿಕ್ಕದಿದ್ದರೆ ಈ ಸರ್ತಿ ಬರೋ ವರ್ಷ ಪ್ರಯತ್ನ ಮಾಡೋಣ. ಆಗದಿದ್ದರೆ ಒಂದು ವೇಳೆ ಆಗಿದೆ ಅಂದರೆ ನಿಮ್ಮ ಒಳ್ಳೆತನಕ್ಕೆ ನಾವು ಮನಸೋತಿದ್ದೇವೆ. ನಿಮಗೆ ಶುಭವಾಗಲಿ ಎಂದು ಹಾರೈಸ್ತಾ ಇದ್ದೇವೆ.